ಒಬ್ಬರ ಮನೆ ಘಾತವು ಮಾಡಿ ಗಂಗೆಯಲ್ಲಿ ಮುಳುಗಿರುವುದೇನಾಗುವುದಯ್ಯ? ಚಂದ್ರನು ಗಂಗೆಯ ತಡಿಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಸೂಫಿಗಳನ್ನ, ಸಂತರನ್ನ, ಪೈಗಂಬರನ್ನ ಸ್ಮರಿಸುತ್ತಾ ಇವತ್ತು ಲಕ್ಕಟ್ಟಿ ಕಟ್ಟಿ ಗ್ರಾಮದಲ್ಲಿ ನೂತನ ನಿರ್ಮಾಣ ಆಗಿರ್ತಕ್ಕಂಥ ಮಸೀದಿಯ ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿದ ಜಗನ್ನಾಥ ಸ್ವಾಮಿಗಳೇ, ವೇದಿಕೆಯ ಆಚರಣೆ ಎಲ್ಲ ಮಹಾನುಭಾವರೇ, ಮಹಾಜನಗಳೇ, ಭಾಳ ಸಂತೋಷ ಸಮಾರಂಭ. ಇವತ್ತು ಲಕ್ಕಲಕಟ್ಟಿಯಲ್ಲಿ ಪ್ರಾರ್ಥನಾ ಮತ್ತು ಉದ್ಘಾಟನೆ ಆಗ್ತಕ್ಕಂಥ ಭಾಳ ಸಂತೋಷ. ಇದು ಭಾವೈಕ್ಯತೆ ಸಮಾರಂಭ ಭಾಳ ಜನ ಹೇಳಿಬಿಟ್ರೆ ಎಲ್ಲೈತಿ ಬರೀ ಟೊಪಿ ಹಾಕಿದ್ರು ಸನ್ಮಾನ ಅಷ್ಟೇ ಬಂದಾರ ಇವತ್ತೆಲ್ಲ. ಊರನ್ನ ಮಂದಿ ಯಾರೂ ಬಂದೇ ಇಲ್ಲ ಇವತ್ತೆಲ್ಲ. ಇನ್ನೂ ಭಾಳ ಮಂದಿ ಬರಬೇಕಾಗಿತ್ತು. ನೀವು ಹ್ಯಾಂಗೆ ಊರಾಗ ಸಹಕಾರ ಮಾಡ್ತೀರಿ ಹಂಗೆ ಊರು ಜನ ಇನ್ನೂ ಸಾ ನೂರಾರು ಮಂದಿ ಬರಬೇಕಾಗಿತ್ತು. ಇದು ಭಾವೈಕ್ಯ ಹೆಸರಿಗೆ ಭಾವೈಕ್ಯ ಭಾವೈಕ್ಯತೆ, ಭಾವನೆಗೆಲ್ಲ ಐಕ್ಯ ಆಗಿಬಿಟ್ಟವು. ಚಲೋ ಭಾವನೆ ಐಕ್ಯ ಆಗಿ ಹೊರತು ಭಾವೈಕ್ಯತೆ ಇಲ್ಲ ಇಲ್ಲ. ಅದಕ್ಕೆ ಭಾಳ ಸಂತೋಷ ಸಮಾರಂಭ. ನಾವು ಮಾಡ್ತಕ್ಕಂಥ ಕೆಲಸ ಸಕ್ರಿಯವಾಗಿರ್ಬೇಕು, ಕ್ರಿಯಾಶೀಲವಾಗಿರ್ಬೇಕು. ಅದಕ್ಕೆ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಸೇರ್ಕೊಂಡು ಭಾಳ ಸಂತೋಷ ಸಮಾರಂಭ ಮಾಡಿದೆ. ಯಾಕಂದ್ರೆ ಇದು ಇಸ್ಲಾಂ ಧರ್ಮ ಇವತ್ತಿನ ನಿನ್ನೆದ ಸೊ ಎಂಟು ಸಾವಿರ ವರ್ಷ ಇತಿಹಾಸ ಇದೆ ಇಸ್ಲಾಂ ಧರ್ಮಕ್ಕೆ. ಶ್ರೇಷ್ಠವಾದ ಸಮಾಜ ಇದೆ. ಎಷ್ಟೋ ಸಂತರು ಪ್ರವಾದಿಗಳಾಗಿ ಹೋದರು. ಕೊನೆಯ ಪ್ರವಾದಿ ಪೈಗಂಬರ, ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ. ಅದಕ್ಕಂತಹ ದೃಷ್ಟಿಯಿಂದ ನಾವೆಲ್ಲ ಸಂತೋಷದಿಂದ, ಯಾಕಂದ್ರೆ ಪೈಗಂಬರ ಆಗಲಿ, ಬಸವಣ್ಣ ಆಗಲಿ, ಬುದ್ಧ ಆಗಲಿ, ಮಹಾವಿ ಇವ್ರ ಜಾತಿನೇ ಇಲ್ಲ. ನಾವು ಜಾತಿ ಮಾಡ್ಕೊಂಡಿದ್ವಿ, ಅವ್ರ ಮಹಾನುಭಾವ್ರ ಜಾತಿ ಇಲ್ಲ ಇಲ್ಲ. ನಾವು ಜಾತಿ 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 ಮತ್ತು ಪೂಛ ಪರ ಜ್ಞಾನ ಪೂಛಲು. ಜಾತಿಗೆ ಇವ್ರು ಮಹಾನುಭಾವರು, ಜಗತ್ತು ಕಲ್ಯಾಣ ಮಾಡ್ಕ ಮಾಡ್ಲಿಕ್ಕೆ ಬಂದಂಥ ಮಹಾನುಭಾವರು ಇವರು. ನಾವು ಜಾತಿ ನಮ್ಮ ಇವ ನಮ್ಮ ದೇವರು ನಮ್ಮ ನಾವು ಮಾಡ್ಕೊಂಡಿದ್ವಿ ಹೊರತು ದೊಡ್ಡವ್ರ ಜಾತಿನೇ ಇಲ್ಲ. ಪೈಗಂಬರ ಜಾತಿ ಇಲ್ಲ, ಬಸವಣ್ಣ ಜಾತಿ ಇಲ್ಲ, ಆ ಮಹಾವೀರ ಜಾತಿ ಇಲ್ಲ, ಜಾ ಬುದ್ಧನ ಜಾತಿ ಇಲ್ಲ, ಜಾತಿ ಇಲ್ಲ. ಜಾತಿ ನಾಮ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಳ್ಳೆಯ ಮಾತುಗಳನ್ನ ಒಳ್ಳೆಯ ಕೇಳಲಿಕ್ಕೆ ಸೇರಿದ್ದೀವಿ. ಇವತ್ತು ಮಂಜೆ ಮಸೀದಿ ಮಾಡ್ತಕ್ಕಂಥ ಕಾರಣ ಏನಂತಂದ್ರೆ ಪ್ರಾರ್ಥನೆ ಮಾಡೋಣ, ದೇವ್ರ ನಾಮಸ್ಮರಣೆ ಮಾಡೋಣ, ದೇವ್ರ ಧ್ಯಾನ ಮಾಡಲಿಕ್ಕೆ ಸೂಕ್ತವಾದ ಜಾಗ ಇದು. ಈಗೆಲ್ಲ ಹೇಳಿದ್ರು ಅಲ್ಲಾನ ಮನೆ ಕಟ್ಟಿ, ಅಲ್ಲಾನ ಮನೆ, ಅಲ್ಲಾನ ಮನೆ ಇಷ್ಟ ಇರ್ತದೆ, ಅಲ್ಲಾನ ಅಲ್ಲಾನ ಮನೆ ಇಷ್ಟ ಇರ್ತದೆ, ಅಲ್ಲಾನ ಮನೆ ಹಾಂ ಇಷ್ಟ ಇರ್ತದೆ ಅಲ್ಲಾನ ಮನೆ. ಜಗ ಇಡೀ ವಿಶ್ವ ಅವನ ಮನೆ, ಅವನು ಜಗತ್ತ ಅಲ್ಲಾನ ಮನೆ ಇದು. ಇಷ್ಟಂತಂದ್ರೆ ಇಷ್ಟ ಮನೆ ಇರ್ತದೆ ಅಲ್ಲ, ಆ ಜಗತ್ತ ಅವನ ಮನೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ತಕ್ಕಂತೆ ನಾವು ಮಾಡ್ಕೊಂಡಿವಿ ಅಷ್ಟೇ. ನಮ್ಮ ಪ್ರಾರ್ಥನೆ ಮಾಡಿ ಎಷ್ಟು ಕಷ್ಟ ಮಾಡ್ಕೊಂಡಿದ್ವಿ. ಅದಕ್ಕೆ ಜಗತ್ತಿನ ಬಹಳ ಜಾತಿಗಳದವು. ಅದಕ್ಕೆ ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಜಾತಿಗೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡಬೇಕು, ಜಾತಿ ಮಹತ್ವ ಕೊಡಬಾರ್ದು ನಾವೆಲ್ಲ. ಅದಕ್ಕೆ ಬಸವಣ್ಣ ಏನು ಹೇಳಿದ? ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವರು. ಹಂಗಾರೆ ಯಾರು ದೇವರು? ನಿನ್ನ ನೀನು ಅರಿತು ಫಸ್ಟ್ ಆಫ್ ಆಲ್ ಇವನು ದೈಸಲ್ ನೀನೇ ದೇವ ಪ್ರಮಾಣ ಕೂಡಲ ಸಂಗಮ ದೇವ. ನೀ ಯಾರು ತಿಳ್ಕೊಂಡು ನೀನೇ ದೇವರಕ್ಕೆ ಪಂತ. ಈ ಬಹಳ ಮಂದಿ ಬಾ ದೇವ್ರಿಗೆ ಹೋಗ್ತಾರ. ಒಂದು ದೇವ್ರು ಮಾತಾಡಿ ಅವನು ಮಾತಾಡ ದೇವ್ರು ಗುಡಿಯಾಗಿದ್ದು ಭಾಳ ಬಿದ್ದು ದೇವ್ರು ಹೋಗ್ತಾರೆ ಭಾಳ ಜನ. ಒಂದರ ಗುಡಿಯ ದೇವ್ರು ಮಾತಾಡಿ ಅವನು ಬಾರಪ್ಪ ಕೋಟ್ರಪ್ಪ ಚೆನ್ನಾಗಿದೆ, ಒಂದರ ದೇವ್ರು ಮಾತಾಡಿ ಅವನು ಕೋದ ದೇವರು ಮಾತಾಡಿ ಎಂದರೆ ಮಾತಾಡ್ತಾವ. ಅದಕ್ಕೆ ಬಸವಣ್ಣ ದೇವರ ಅಲ್ಲಂದ ಅವಕ್ಕೆ. ಇನ್ನು ಮಣ್ಣ ದೇವರು ದೇವರಲ್ಲ. ಇನ್ನು ಗಣಪತಿ ಮಾತಾಡ ಗೊಳ್ಳೋನ್ ಮಾಡ್ತಾರೆ, ಅವೇನು ದೇವ್ರು ಅವು ಅವು ಮಾತಾಡ್ತಾವೆ ನಿಮ್ಮ ಕೂಡ. ಗಣಪತಿ ಹಬ್ಬ ಬಂದ ಕೂಡಲೇ ಏನು ಭಾಳ ಶೃಂಗಾರ ಮಾಡಿ ತಂದು ಗಣಪತಿ ಇಟ್ಟು ಶೃಂಗಾರ ಮಾಡಿ ಒಂದು ನಾಲ್ಕೆಂಟು ಗೊಂಬೆ ಮುಂದಿಟ್ಟು ನೀವು ಬೇಕಾದ ಅಡುಗೆ ಮಾಡಿ, ನಾವು ಊರು ಹೊಲಕ್ಕೆ ಹೋಗ್ತೀನಿ, ಇವು ಗೊಂಬೆಗಳು ಹಾಕಿ ಕುಂದ್ರಬೇಕು ಗಣಪತಿ ಅಂತೇಳಿ ಗಣಪತಿ ಕುಂದ್ರಿಸ್ತಾವೆ. ಬೇಕಾದ ಅಡುಗೆ ಮಾಡಿ ಊಟ ಮಾಡಿ ಹಿಂಗೆ ಎಡೆ ಹಿಡಿದು ಎದೆ ದೇವ್ರಿಗೆ ಎಡೆ ಹೆಂಗೆ ಇಡ್ತಾರೆ ಹಿಂಗೆ ಏ ಉಂತ್ಕೊಂಡು ಹಿಂದಕ್ಕೆ ಸರಿ ಹಿಂದಕ್ಕೆ ಸರಿ ಅಂತ ದೇವ್ರಿಗೆ ಅಡಿ ಪದ್ಧತಿ. ಅರ್ಪಣಾ ಸಮರ್ಪಣಾ ಭಾವ ಬೇಕು ನಮ್ಮಲ್ಲಿ ಹೊರತು ಬರೀ ನಾವು ಬೇಕಾದ ಉಂಡು ಬಂದ್ರಲ್ಲ ದೇವ್ರು ಉಣ್ತಾನೆ ಇಲ್ಲ ರೀ. ಯಾವ ದೇವ್ರು ಉಂಡದಪ್ಪ, ಯಾವ ದೇವ್ರು ಉಣ್ಸಿ ಬಂದಿರಿ, ಯಾವ ದೇವ್ರು ಉಂಡನ, ಯಾವ ದೇವ್ರು ಮಾತಾಡ್ಯಾನ? ಇಲ್ಲ ಇಲ್ಲ. ಅದಕ್ಕೆ ಗಣಪತಿ ಹಬ್ಬ ಬಂದ ಕೂಡಲೇ ಐದು ದಿವಸ ತಮ್ಗೆ ಏನು ಬೇಕಲ್ಲ ಅಡುಗೆ ಮಾಡಿ, ಹೆಸರು ಗಣಪತಿ ಅಂತ ಹೇಳಿ ತಮಗೆ ಬೇಕಾದ ಅಡುಗೆ ಮಾಡಿ ಗಣಪತಿಗೆ ಇಡ್ತಾರೆ. ಈಗ ಇನ್ನೂ ಜನ ಸಂಶಯ ಐತಿ, ಅವ ಅಕಸ್ಮಾತ್ ದೇವ್ರು ಎದ್ದು ಉಂಡ್ರಿ ಹೇಗಪ್ಪ, ಮುಂದಕ್ಕೆ ಬಂದು ಉಂಡ್ರಿ ಹೇಗ ಅಂತ ಜನಕ್ಕೆ ಸಂಶಯ ಐತಿ. ಅದಕ್ಕೆ ಹಿಂಗೆ ಹಿಡಿದ ಅಲ್ಲೇ ಸರಿ ಅಲ್ಲೇ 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 ಕುಂದು ಅಲ್ಲೇ ಮುಂದಕ್ಕೆ ಬಂದಿದ್ದು ಅಲ್ಲೇ ಕುಂದು ಹಿಂಗೆ ಅಡಿ ಜನಕ್ಕೆ ಅಯ್ಯೋ ಕತಿಯ. ಐದು ದಿವಸ ಮಾಡಿ ಎದೆ ಹಿಡಿದು ಎಲ್ಲ ಮಾಡಿ ಐದು ದಿವಸ ಆದ ಕೂಡಲೇ ಗಣಪತಿ ಗಣಪತಿ ಮರ್ಗ ಏನು ಡಮ್ ಮಧ್ಯಾಹ್ನ ಕೊಲ್ಲಿ ಬಿಟ್ರೆ ಸತ್ತು ಹೋದ ಗಣಪತಿ. ಆ ಜನ ಮಂಜಾಳ ಹೋದಿ. ಇನ್ನು ಮರದ ದೇವರು ದೇವರಲ್ಲ, ಕಟ್ಟಿಗೆ ದೇವರು. ಯಾವ ಮಕ್ಕಳು ಆಂತ ಕೂತಿರ್ತಾರೆ ಕಟ್ಟಿಗೆ ದೇವರು. ಯಾರು ಕುಡಿ ತಿಂತೀರ ಸುಮಾರು ಕೆಲಸ ಮಾಡ್ತೀರಿ ನಿಮ್ಮ ನುಂಗ್ತೆ ಅಂತೇಳಿ. ಭಾಳ ದಿವಸ ಆದಮೇಲೆ ಭಾಳ ಇವತ್ತಿನ ಕಾಲದ ಹೋಗಿ ಹಿಂದೆ ಬಾ ಯಜಮಾನ್ರನ್ನ ಊರ ಪಂಚಾಯತ್ ಚೇರ್ಮನ್ ಮಾಡ್ತಿದ್ರು. ಇವತ್ತಿನ ಕಾಲದ ಬರೀ ಇಪ್ಪತ್ತೆರಡು ಇಪ್ಪತ್ತೈದು ವರ್ಷ ಎಲ್ಲ ಮೆಂಬರ್ ಅವರ, ಚೇರ್ಮನ್ ಅವರು ಎಲ್ಲ ಅವರ. ಎಂಥ ಕಾಲ ಬಂದಪ್ಪ ದಿಕ್ಕತ್ತಿನಾಗಿದೆ ಅಂತ ಕೆಲವು ಹಿರಿಯರು ಅಂತಾರೆ. ಇದಕ್ಕೆ ನಮಗೆ ನಮ್ಮ ಹಿರಿಯರು ಕಿಮ್ಮತ್ತಿಲ್ಲ ಅಂತಾರೆ ಕೆಲವು ಮಂದಿ. ಒಂದು ನಾಲ್ಕು ಮಂದಿ ಹಿರಿಯರು ಕೂತು ಬಿಡಿದ್ರು ಕಟ್ಟೆ ಮ್ಯಾಗ. ಏನಪ್ಪ ನಮ್ಮ ಕಾಲು ಹೋತಪ್ಪ ಅಂದರು. ನಮ್ಮ ಕಾಲು ಹೋತು ಏನು ಬರೀ ಮುಳ್ಳು ಹುಟ್ಟು ಕಾಲ. ಪಂಚಾಯತ್ ಮೆಂಬರ್ ಅವನ, ಅಧ್ಯಕ್ಷ ಅವನ, ಎಲ್ಲ ಅವನ, ನಮ್ಮ ಕಾಲು ಹೋತಪ್ಪ, ನಾವು ಏನು ಕಾರ್ಯಕ್ರಮ ಮಾಡ್ಬೇಕು ಅಂತಾರೆ ನಾಲ್ಕು ಮಂದಿ ಹಿರಿಯರು. ಮುದುಕರು ಎಂಬತ್ತು ವರ್ಷದವರು, ಮಕ್ಕಳಿಗಿಂತ ಆಸೆ ಇರ್ತವ್ರಿಗಿನ್ನ ಇನ್ನು ಆಗ್ಬೇಕಂತೇಳಿ ಅವ್ರಿಗೆ ಇಷ್ಟೆಲ್ಲ ಮಾಡಿ ನಾವು ಏನು ಹೊಸ ಕಾರ್ಯಕ್ರಮ ಮಾಡೋದು, ಏನು ಮಾಡೋದು? ನಮ್ಮವ್ರಿಗೆ ಮಸೀದಿಗೆ ಐತಿ, ಆ ಗುಡಿ ಈ ಗುಡಿ ಎಲ್ಲ ಗುಡಿಯಾಗ ಏನು ಕೆಲಸ ಇಲ್ಲ ನಮ್ಮವ್ರಿಗೆ, ಇಲ್ಲ ಹೊಸದು ಏನಾರ ಮಾಡ್ಬೇಕಂತ. ಏನು ಮಾಡ್ಬೇಕು? ಏನಾರು ಮಾಡ್ಬೇಕು. ಎಲ್ಲ ಈಗ ನಾವು ಮಾಡೋ ಕೆಲಸ ಏನಿಲ್ಲ, ಏ ಮಾಡಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು ಹೇಳಂದ. ನಮ್ಮೂರಾಗ ದ್ಯಾಮೋಗ ಭಾಳ ವಯಸ್ಸಾಗೈತಿ, ನಮ್ಮೂರ ದ್ಯಾಮೋಗ ವಯಸ್ಸು ಹೊಸ ದ್ಯಾಮೋನ್ ಮಾಡೋದು ಅಂತ ಹೇಳಿದವು. ಯಾಕಂದ್ರೆ ಹಳೆ ದ್ಯಾಮೋನ್ ತೊಗೊಂಡು ಏನು ಮಾಡೋದು, ಈಗಿನ ತೊಗೊಂಡು ಏನು ಮಾಡೋದು ಅಂತ. ಆಕೆ ಕೈಕಾಲು ಲಾಟ್ ಲಾಟ್ ಮೂರು ಒಲೆಗೆ ಒಂದು ಇಲ್ಲ ಹೊಲೆ ಮುನಿಗೆ ಸಾಯಿ ಬಿಡಬೇಕು ಅಂತ ಆಕೆ ಹಮದೆ ಹಳೆ ಮಾಡಿ ಹಿಂಗೆ. ಏನಪ್ಪ ಇದು? ನಮಗೆ ದೇವ್ರ ನಮ್ಮಿಂದ ನಮ್ಮಿಂದ ಶವನಿಗೆ ಭಕ್ತಿ ಒಂದು ಸಾಕು, ದೇವ್ರಿಗೆ ಮತ್ತೇನು ಬೇಕಾಗಿಲ್ಲ. ಪಂಚಲೋಹದಿಂದ ಮಾಡಿದ ದೇವರು ಎಲ್ಲ. ಭಾಳ ಶ್ರೀಮಂತಿಗೆ ಬಂದಾಗ ಬಂಗಾರ ಗಣಪತಿ ಬೆಳ್ಳಿ ಬಸವಣ್ಣ ಮಾಡಿಸ್ತಾರೆ. ಭಾಳ ಶ್ರೀಮಂತಿಗೆ ಬಂದಾಗ ಅಕಸ್ಮಾತ್ ಕರ್ಮಧರ್ಮ ಸಂಯೋಗದಿಂದ ಬಡತನ ಬಂತಂದ್ರೆ ಹೋಗಲಿ ಬಂಗಾರ ಗಣಪತಿ ಬೆಂಕಿ ಹಚ್ಚ, ಆ ಬೆಳ್ಳಿ ಬಸವಣ್ಣ ಬೆಂಕಿ ಹಚ್ಚ ಹೋಗಲಿ ಅದು ಗಡಕು ಮಾರ್ಕ ಮಾರ ಅದು ಬೇಕನ್ನೋದು ಬೇಡ. ದೇವ್ರಿಗೆ ಬೆಂಕಿ ಹಚ್ಚಿ ಹೊಡೆದಂಗೆ ಇದೆಯಂತ ತಮ್ಮ ಇದೆಯಂತ ದೇವ್ರದು.
ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಏನು ಅಕಸ್ಮಾತ್ ಜನ್ಮದ ಪುಣ್ಯದ ವಿಷಯದಾಗ ಹುಟ್ಟಿದ ಯಾವೆಲ್ಲ ಶಿವಜ್ಞಾನ ಅರಿಯದಿದ್ದರೆ ಆ ಕಾಯ ಕೋಳಿಗಳಿಗಿಂತ ಕರ್ಕಷ್ಟ ಕಾಣ ಕಲೆ ದೇವರ ದೇವ. ಎಲ್ಲ ಕಲಿಯಕ್ಕೆ ನಾವೆಲ್ಲ ಅದಕ್ಕಂತ ದೃಷ್ಟಿ ಮಸೀದಿ ಮಾಡ್ತಕ್ಕಂಥದ್ದು, ಮಂದಿರ ಮಾಡ್ತಕ್ಕಂಥದ್ದು ನಮ್ಮ ಆತ್ಮಶುದ್ಧಿಗಾಗಿ ಭಗವಂತ ಪ್ರಾರ್ಥನೆ ಸೂರ್ಯ ಮಾಡ್ತಕ್ಕಂಥದ್ದು. ಅದಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಭಾಳ ಶ್ರೀಮಂತರಿರ್ಬೋದು, ಭಾಳ ಗಳಿಸಿರ್ಬೋದು. ಅವ್ನ ಭಗವಂತ ಜ್ಞಾನ ಇಲ್ಲ ಅಂದ್ರೆ ಅವನ ಬಗ್ಗೆ ಲಕ್ಷ ಅವನ ಬೆಂಕಿ ಹಚ್ಚಿ ತೊಗೊಂಡು ನೀವೆಲ್ಲ ಆ ಸಂಪತ್ತನ್ನ ಅದು ಇದಕ್ಕೆ ಸಮಾನ ಇಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಆನೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದ್ರಿ ನೀವು, ಸತ್ಯದ ನೆಲವನ್ನು ಅರಿಯದೇ ಹೋದ್ರಲ್ಲ, ಅಂಬತ್ತು ಗದೆ ಮದಗಜ ವಿಧಿಗೆ ಗುರಿಯಾಗಿ ನೀವು ಹೋದ್ರಲ್ಲ, ನಮ್ಮ ಕೂಡಲ ಸಂಗಮ ದೇವರನ್ನ ಅರಿಯದೆ ನರಕಕ್ಕೆ ಭಾಜನರಾದ್ರಲ್ಲ. ಏನಿದು? ಆನೆಯನ್ನೇರಿ ಅಹಂಕಾರ ಸಂಕೇತ, ಅಹಂಕಾರ ಆನೆ ಅಂದ್ರೆ ಆನೆಯನ್ನೇರಿ ಅಹಂಕಾರ ಸಂಕೇತ ಆನೆ, ಕುದುರೆ ಸಂಪತ್ತು ಸಂಕೇತ, ಕುಂಕುಮ ಕಸ್ತೂರಿ ಅಲಂಕಾರ ದ್ರವ್ಯಗಳು. ಬರೀ ಇದ್ರಾಗ ಸುಡುಗಾಡಿ ಹೋದ್ರೆ ಒಂದು ದಿವಸ ಸತ್ಯದ ನೆಲವನ್ನು ಅರಿಯದೆ ಹೋದಿಲ್ಲ. ಇದ್ರಾಗ ಹೋದ್ರೆ ನೀವರೇ ಸತ್ಯ ಧರ್ಮ ಭಗವಂತ ಅಲ್ಲ ಅವ್ನ ಧ್ಯಾನ ಮಾಡ್ಕೊಳ್ಳಿ ನಾವು. ಇದು ಕಾರಣ ಮನುಷ್ಯ ಹುಟ್ಟಿದ ಏನೋ ಅಕಸ್ಮಾತ್ ಹುಟ್ಟಿವಿ, ಆ ಜ್ಞಾನ ಮಾಡ್ಕೊಳ್ಳೋದು ಅಲ್ಲ ಧ್ಯಾನ ಮಾಡ್ಕೊಳ್ಳೋದು ಹೋದ್ರೆ ಎಲ್ಲಕ್ಕಿಂತ ಕಡೆಯಕ್ಕೆ ನೀವಂತ ವಚನಕಾರ ಹೇಳ್ತಾರೆ. ಅದಕ್ಕಂತ ಒಂದೊಂದು ಧರ್ಮ ಒಂದೊಂದು ಸಂಕೇತ, ಒಂದೊಂದು ಧರ್ಮ ಒಂದು ಸಿದ್ಧಾಂತ, ಒಂದೊಂದು ತತ್ವಗಳು. ಈ ನಮ್ಮ ತತ್ವದಾಗ ಹೇಳ್ತೀವಿ ನಾವು ಪಂಚಾಚಾರ ಅಂತ ಹೇಳ್ತೀವಿ ನಾವು. ಪಂಚಾಚಾರಗಳು ಶ್ರೇಷ್ಠ ಆಚಾರಗಳು, ಐದು ಆಚರಣೆಗಳು: ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಅಂತ ಶ್ರೇಷ್ಠವಾದ ಆಚರಣೆಗಳು. ನಮ್ಮ ಇಸ್ಲಾಂ ಧರ್ಮಗಳವು ಪಂಚಾಚಾರಗಳು, ಅವು ಶ್ರೇಷ್ಠವಾದ ಧರ್ಮಗಳ, ಅವು ಅತ್ಯಂತ ಶ್ರೇಷ್ಠವಾದ ಪಂಚಾಚಾರಗಳು ಇಸ್ಲಾಂ ಧರ್ಮದಾಗ. ಇಸ್ಲಾಂ ಅಂದ್ರೆ ಏನು? ಶಾಂತಿ ಶಾಂತಿ ಅಂತ ಇಸ್ಲಾಂ ಅಂದ್ರೆ. ಇದರಾಗ ಪಂಚಾಚಾರ ಯಾವುವು? ಐದು ಆಚಾರ ಶ್ರೇಷ್ಠ ಕಟ್ಟುನಿಟ್ಟು ಆಚರಣೆಗಳು ಯಾವುವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್, ಶ್ರೇಷ್ಠವಂತ ಆಚರಣೆಗೆಲ್ಲ ಇವು. ಅಲ್ಲ, ಐದು ಹೊತ್ತು ಜಗತ್ತಿನೋಗ ಒಂದು ಹೊತ್ತು ಗುಡಿ ಬರಕ ನಾಳೆ ಹೋದ್ರಾತ್, ಸೋಮವಾರ ಹೋದ್ರಾತ್, ಅಮಾಸ್ಗೆ ಹೋದ್ರಾತ್, ಹುಣ್ಣಿಗೆ ಹೋದ್ರಾತ್, ಜಾತ್ರೆಗೆ ಹೋದ್ರ ಅಂದು ಮಕ್ಕಳು ಭಾಳ ಮಂದಿ ಜಗತ್ತಿನೋಗ. ಹಾಂ, ಅದಕ್ಕೆ ಐದು ಹೊತ್ತು ಜಗತ್ತಿನ ದೇವ್ರ ಮಾತ್ರ ಸಮಾಜ ಯಾವ್ದು ಐತಂದ್ರೆ ಅದು ಇಸ್ಲಾಂ ಧರ್ಮ ಒಂದ. ಜಗತ್ತಿಗೆ ಯಾರ ಧರ್ಮಕ್ಕೆ ದೇವ್ರ ಪ್ರಾರ್ಥನೆ ಮಾಡೋದಿಲ್ಲ. ಅಲ್ಲ, ಜಾತ್ರೆಗೆ ಹೋಗೋಣ ಅಮಾಸೆ ಹೋಗೋಣ ಮಂದೆ ಆಯ್ತು. ಈಗ ಐದು ಹೊತ್ತು ಜಾತ್ರೆ ತಗೋ ಅಲ್ಲ ಧ್ಯಾನ ಮಾಡ್ತಾರಪ್ಪ, ನೀವೇ ಶ್ರೇಷ್ಠವಾದ ಜನಗಳು. ಭಗವಂತ ಬಗ್ಗೆ ವಿಶೇಷ ಆಸಕ್ತಿ ವಹಿಸ್ತಾರೆ, ನೀವೇ ಶ್ರೇಷ್ಠವಾದ ಜನಗಳು. ಇನ್ನು ರೋಜಾ ಬಂತು ರಂಜಾನ್ ತಿಂಗಳಿಗೆ, ಎಷ್ಟು ಕಟ್ಟಿಟ್ಟು ಮಾಡ್ತೀರಿ ನೀವು? ಅದು ಸೂರ್ಯೋದಕ್ಕೆ ಮುಂಚಿತವಾಗಿ ನೀರು ಕುಡಿದು ಎಲ್ಲ ಊಟ ಮುಳಿದು ಹೋಯ್ತು, ಸೂರ್ಯಾಸ್ತ ಆಗೋದು ಅದು ನೀರು ಬಾಯಿ ಹಾಕೋದು ಕಟ್ಟುನಿಟ್ಟು ಆಚರಣೆ. ಮನಸ್ಸು ಕಟ್ಟು ಮಾಡಿದ್ರೆ ಇದು ಮನಸ್ಸು ವಂಗ್ಯ, ಇದು ಮನಸ್ಸು ವಂಗ್ಯ. ಮನಸ್ಸು ಸ್ವಾಮಿ ತಗೊಂಡು ಅವನ ಸಂತ ಜ್ಞಾನಿ ಸೂಫಿ ಸಂತ ಪೈಗಂಬರ್ ಅವನ. ಯಾರ ಮನಸ್ಸಿಗೆ ಹರಿಬಿಟ್ಟಿವಿ, ಕುಡಿದ ತಿಂದೆ ಮಜಾ ಮಾಡಿದಂದ್ರೆ ಅವನ ಪಾಪಿ. ಜನ್ನತ್ ಕಹಾ ಹೇ, ಹಮಾರ್ ಪಾಸ್ ಹೇ, ದೂರ್ ನೈ ಹೇ. ಎಲ್ಲಿ ಸ್ವರ್ಗ ಇಲ್ಲೇ ನಮ್ಮ ಹತ್ರ ಐತೆಲ್ಲ. ಪಾಪ ಸ್ವರ್ಗ ಇಷ್ಟು ನಮ್ಮ ಕೈ ದೇವ್ರು ಕೊಡ್ತಾನೆ ಸಂಪತ್ತು.
ಅದಕ್ಕೆ ರೋಜಾ ರಂಜಾನ್ ವಾ ಕಟ್ಟಿದ ಆಚರಣೆ ಮಾಡ್ತೀವಲ್ಲ, ಜಕಾತ್ ನಾವು ದುಡ್ದಂತ ಹಣದೊಳಗೆ ಸ್ವಲ್ಪ ದಾನ ಕೊಡ್ಬೇಕು. ಎಲ್ಲ ನನಗೆ ಇಲ್ಲ ಅಂದ್ರೆ ನನಗೆ ಇಲ್ಲ, ನನಗೆ ನನ್ನ ಹೆಂಡತಿಗೆ ಮಕ್ಕಳು ಮರ್ಮಕ್ಕಳು ಮಂಗ್ಯದ ಮಕ್ಕಳು ನನಗೆ ಇಲ್ಲ ಅಂದ್ರೆ ದೇವ್ರ ಅಂದ್ರೆ ಒಲಿತಾನ. ಜಕಾತ್ ಅಂದ್ರೆ ನಾವು ದುಡ್ದಂತ ಹಣ ಸ್ವಲ್ಪ ದಾನ ಕೊಡೋದು. ಕಲ್ಮ, ಕಲ್ಮ ಅಂದ್ರೆ ದೀಕ್ಷೆಯನ್ನು ಹೊಂದೋದು, ದೀಕ್ಷೆ ಅನ್ನೋದು ಎಲ್ಲ ಧರ್ಮದಾಗೈತಿ. ಇನ್ನು ಹಜ್ ಅಂದ್ರೆ ಮುಸಲ್ಮಾನ್ ಸಮಾಜ ಹುಟ್ಟಿದ ಮ್ಯಾಗ ಸಾವಿರದ ನಾವು ನೀರು ಕುಡಿಯಲ್ಲಪ್ಪ, ನಾವು ನೀರು ಕುಡಿಯೋರಲ್ಲ. ನಾವು ಸಮಾಜ ಹುಟ್ಟಿದ ಮ್ಯಾಗ ಸಾವಿರದಾಗ ಒಮ್ಮೆ ಮಕ್ಕಕ್ಕೆ ಹೋಗ್ಬೇಕು. ಇದು ಹಜ್ ಯಾತ್ರೆ. ಇದು ಇದನ್ನ ಯಾರು ಮಾಡಿ ಕೊಟ್ಟಿಟ್ಟು ಮಾಡ್ತಾರೆ ಸ- ಇದು ಸಮಾಜ, ಮತ್ತೆ ಯಾರು ಮಾಡಂಗಿಲ್ಲ. ಅದಕ್ಕೆ ನಮ್ಮ ಸಮಾಜ ಹುಟ್ಟಿದ ಮೇಲೆ ಯಾವ ಸಮಾಜ ಹುಟ್ಟಿವಿ ಆ ಸಮಾಜ ಆಚರಣೆ ಮಾಡಲೇಬೇಕು ನಾವೆಲ್ಲ. ಇಲ್ಲ ಹೋದ್ರೆ ನಾವು ಮನುಷ್ಯರಲ್ಲ ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತೆಲ್ಲ ಆಚರಣೆಗಳದ್ದು ಇವತ್ತು ಇಸ್ಲಾಂ ಧರ್ಮದೊಳಗೆ ಶ್ರೇಷ್ಠವಾದ ಸಮಾಜ, ಶ್ರೇಷ್ಠವಾದ ತತ್ವಗಳು ಕುರಾನ್ ಐತಿ. ಕುರಾನ್ ಅಂದ್ರೆ ಏನು? ಸತ್ಯವಾದಂಥ ಧರ್ಮ ಅಂತ ಹೇಳ್ತಕ್ಕಂಥ ಶಾಸ್ತ್ರ ಕುರಾನ್. ಜಗತ್ತಿನ ಅನೇಕ ಧರ್ಮಗಳಿದಾವೆ, ಅನೇಕ ಗ್ರಂಥ ಅದಾವು, ಅನೇಕ ತತ್ವ, ಅನೇಕ ಪುರಾಣಗಳಿದಾವು. ಅದು ಕುರಾನ್ ಐತಲ್ಲ, ಪೈಗಂಬರ ಮಹಾ ಅಪ್ರಜ್ಞಾನಿ, ಅವನು ಹುಟ್ಟ ವಿಚಿತ್ರ. ಚಿಕ್ಕ ವಯಸ್ಸು ಸತ್ವ ತಂದೆ ತಾಯಿ ಕಕ್ಕದಲ್ಲಿ ಬೆಳೆದ, ಏನೋ ಮಾಡಿದ, ಐನೂರ ಎಪ್ಪತ್ತೊಂದರ ಹುಟ್ಟಿದ, ಮಾಡಿದ, ದನ ಕಾದ, ಕುದುರೆ ಕುರಿ ಕಾಯ್ದ, ಎಲ್ಲ ಮಾಡಿ ಕಡೆಗೆ ಎಲ್ಲ ಬಿಟ್ಟು ಕಡೆಗೆ ವ್ಯಾಪಾರ ಮಾಡಕತ್ತಿದ, ಮಾಡಿದ, ಅಲ್ಲಿ ಕೊಟ್ಟ ಅದು ಮಾಡಿದ. ಖದೀಜ ವ್ಯಾಪಾರಿ ಹೆಣ್ಣುಮಗಳು, ಆಕೆ ತಂದು ಕೊಟ್ಟು ಭಾಳ ಭಾಳ ಲಾಭ ಮಾಡಿದ. ಆಕೆ ನಲ್ವತ್ತು ವರ್ಷ, ಪೈಗಂಬರಿಗೆ ಇಪ್ಪತ್ತು ವರ್ಷ. ಇವನು ಪ್ರಾಮಾಣಿಕ ಖದೀಜ ಇವನ ಮದುವೆ ಆದ್ಲು, ಇವನ ಮದುವೆ ಆದ್ಲು, ಮಕ್ಕಳು ಹಾಡಿದ, ಸಾಕು ಬಿ ಲೋಕ ವ್ಯಾಪಾರ ಸಾಕು, ಬದುಕಬೇಡ ಯಾರು ತಗೋ, ಕೇವಲ ಅಲ್ಲ ಧ್ಯಾನ ತಗೊಂಡು ಹೇಳಿ ಅಲ್ಲ ಧ್ಯಾನ ಮಾಡ್ಕೊಂತ ಅಲ್ಲ ಹೆಗಲು ಚಾದರ ಯಾವಾಗಲೂ ಅಲ್ಲ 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 ಅನ್ಕೊಂತ ಧ್ಯಾನ ಮಾಡ್ಕೊಂತ ಹೋದ. ಪರಿಶುದ್ಧವಾದ ಭಕ್ತಿ, ನಮ್ಮಲ್ಲಿ ಪರಿಶುದ್ಧವಾದ ಭಕ್ತಿ ಇತ್ತಂತ ದೇವ್ರ ಬಲಿಮೆ ನಮಗಾಗುತ್ತೆ. ಮನಸ್ಸೆಲ್ಲೋ ಕಣ್ಣೆಲ್ಲ ಪೂಜೆ ಎಲ್ಲಿ ಬದು ನಿನಗ ನೈವೇದ್ಯ ಎಂದೆಲ್ಲ ತಾವೇ ತಿನ್ನುವರು. ಒಮ್ಮೆ ಬಂದು ರುಚಿಯಾದ ನೋಡು, ನಿನ್ನ ಗುಡಿಯಿಂದ ಅವತ್ತು ಹೊರಗಾಕ್ತಾರಂತ. ಓ ದೇವರ, ಬಂದು ಒಂದ್ಸಲ ಊಟ ಮಾಡಿ ನೋಡಿ ನೀನು, ನಿನ್ನ ಗುಡಿ ಬಿಟ್ಟು ಅವತ್ತು ಹೊರಗಾಕ್ತಾರಂತ. ಅದಕ್ಕೆ ಪೈಗಂಬರ್ ಎಂಥ ಜ್ಞಾನಿ ಇದ್ದ, ಎಲ್ಲ ಬಿಟ್ಟು ತಾನೇ ತಾನೇ ಮಹಾ ದೈವಾಂತ ಸಮೂಹತನಾಗಿ ಭಗವಂತ ಅಲ್ಲ ಧ್ಯಾನ ಮಾಡ್ಕೊಂತ ಹೊಂಟ ಹೊಂಟ ಹೊಂಟ. ಇವನ್ ಭಕ್ತಿಗೆ ಮೆಚ್ಚಿ ಅಲ್ಲ ಸಂದೇಶ ಕಳಿಸಿದ. ಅದ ಕುರಾನ್. ಪರಿಶುದ್ಧ ಭಕ್ತಿ ಮೆಚ್ಚಿ ಸಂದೇಶ ಕಳಿಸಿದೆ ಅಲ್ಲ, ಅದೇ ಕುರಾನು. ಹನ್ನ ಕುರಾನ್ ನನ್ನ ಹತ್ರ ಕೊಂಡೆ ನೋಡ್ತೀನಿ ಯಾವಾಗ ಟೈಮ್ ಇದ್ದಾನೆ ಕುರಾನ್, ನನ್ನ ಹತ್ರ ಕುರಾನ್ ಐತಿ. ಹನ್ನೊಂದು ನೂರ ಹದಿನಾಲ್ಕು ಅಧ್ಯಾಯಗಳದಾವ ಅದ್ರಾಗ, ಆರು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಶ್ಲೋಕ ಅದಾವ ಅದ್ರಾಗ, ಎಂತ ಎಲ್ಲ ತತ್ವ ಇದೆ ಅದ್ರಾಗ. ಅದ್ರಾಗ ಹಿಂಸೆ ಅನ್ನೋದು ಇಲ್ಲ ಇಲ್ಲ ಬಿಡ, ಏನಿಲ್ಲ ಅದ್ರಾಗ. ಯಾರು ನೀವು ಸರೆಂಡರ್ ಕರಪ್ಪ, ಅವ್ರು ಚೆನ್ನಾಗಿ ನೋಡ್ಕೊಡ್ರಪ್ಪ, ಅವ್ರು ತೊಂದರೆ ಕೊಡ್ಬೇಕು, ಇದೈತಿ ಕುರಾನ್ದ. ಬೇರೆ ಕೆಟ್ಟದ್ದು ಏನು ಬಾ ಮಂದಿ ಬಾ ಮಂದಿ ಏನೋ ಹೇಳ್ತಾರಲ್ಲ. ಅದಕ್ಕಂತ ದೃಷ್ಟಿಯಿಂದ ಪೈಗಂಬರ್ ಮಹಾಜ್ಞಾನಿ, ಅಪ್ರಥಮ ಜ್ಞಾನಿ. ನಾ ತಿಳ್ಕೊಂಡದ್ದು ಬೇರೆ, ಅದು ಇರುವುದು ಬೇರೆ. ಪೈಗಂಬರ್ ಹುಟ್ಟಿದ್ದು ಒಂದ್ಸರಿ ಸೈಯದ್ ಸೈಯದ್ ಪಟ್ಟು ಎಲ್ಲ ಜಾತಿಯಾಗ ಅದಾವಲ್ಲ, ಲಿಂಗಾಯತರು ಗಾಣಿಗರು ಬೇರೆ, ರಡ್ಡರು ಬೇರೆ, ಕಡ್ಡರು ಬೇರೆ, ಗುಡ್ಡರು ಅಂತ ಅದಾವ ಜಾತಿ ಇಪ್ಪತ್ತೆಂಟು ಜಾತಿ. ಹಾಗೆಲ್ಲ ಈ ಮುಸಲ್ಮಾನ್ ಸಮ ಇವು ಅದಾವ ಶೇಖ್ ಪಣ್ಣ. ಅದ್ರಾಗ ಒಂದು ಕೈಸ ಹೊಂಟಿದ್ದು ಪೈಗಂಬರ ಇವು ಹೊಸದ ಮಾಡಕತ್ತಾನ. ಒಂದು ಮೂರ್ತಿ ಪೂಜೆ ಇತ್ತು ಪೈಗಂಬರ್ ಮುಂಚಿತವಾಗಿ. ಇಸ್ಲಾಂ ಧರ್ಮದ ಮೂರ್ತಿ ಪೂಜೆ ಆಯ್ತು, ಭಾಳ ಮೂರ್ತಿ ಪೂಜೆ ಮಾಡ್ಯಾರ ಇವರು, ಭಯಂಕರ ಇತ್ತರು. ಅದು ಮೂರ್ತಿ ಪೂಜೆ ಆಗಿ ನಿರಾಕಾರ ವಸ್ತು ಪೂಜೆ ಮಾಡ್ತಕ್ಕಂಥ ಕೆಲಸ ಬಂದಿತ್ತು ಪೈಗಂಬರ ಕಾಲದಿಂದ, ಅದರಿಂದ ಈ ಕಡೆ ಬಂದಿರ್ತಕ್ಕಂಥದ್ದು. ಅದಕ್ಕಿಂತ ಮುಂಚೆ ಮೂರ್ತಿ ಪೂಜೆ ಇತ್ತು. ಒಂದು ಅಕಸ್ಮಾತ್ ಮೂರ್ತಿ ಪೂಜೆ ಒಂದು ಜನ ಒಂದ್ರಾಗ ಏನು ಮಾಡಿದಂದ್ರೆ ಶಾವ್ ಬಿತ್ತಂದ್ರೆ ಅವ್ರು ಓಶ್ ನಿರ್ವಾಸ ಆಗುತ್ತೆ, ಒಬ್ಬನ ಬಿಡ್ತಿದ್ರು ಇಂಥ ಇತ್ತು ಅವಾಗ. ಇದೆಲ್ಲ ಬೇಡ ಮಾರಾಯ, ಮೂರ್ತಿ ಪೂಜೆ ಬೇಡ ಅಂತ ತಗೊಂಡು ನಿರಾಕಾರ ಎಲ್ಲ ಮಾಡಿ ಅದಕ್ಕೂ ಜನ ಒಪ್ಪಲಿಲ್ಲ. ಮಕ್ಕಳೆಲ್ಲ ಜನ ಸೇರಿದ್ರು, ಮಾಡಿದ್ರು. ಹಾಗಾದ್ರೆ ಏನು ಪದ್ಯ ಎಲ್ಲ ಪೈಗಂಬರ್ ಹೇಳಿದ್ಮ್ಯಾಗ ಯಾರು ಒಪ್ಪಲಿಲ್ಲ. ಹಾಗಾದ್ರೆ ನಾಳಿನ ದಿವಸ ಯಾರು ಬೇಗನೆ ಬರ್ತೀರಿ ಮಂದಿರಕ್ಕೆ, ಅವ್ರ ಮಾತಾ ಕೇಳ್ಬೇಕು, ನಿರ್ಣಯ ಆಗುತ್ತೆ. ಸರಿ, ಎಲ್ಲಕ್ಕೆ ಮುಂಚೆ ಇವನ ಬಂದಿದ್ದ, ಪೈಗಂಬರದ ಬಂದಿದ್ದ. ಒಂದು ಕಲ್ಲು ಹಿಡಿದಿತ್ತು ಕಾಬಾ ಮಂದಿರದಾಗ, ಮಕ್ಕ ಕಾಬಾ ಮಂದಿರ ಒಂದು ಕಲ್ಲು ಹಿಡಿದಿತ್ತು. ಅದಕ್ಕೆ ನಾವೇನು ಐದು ಅದಾವ ಶೇಖ್ ಪಟ, ನಾವೆಲ್ಲರೂ ಒಂದ, ಮುಸಲ್ಮಾನ್ ಸಮಾಜ ಬೇರೆ ಇಲ್ಲ ಇಲ್ಲ, ನಾವೆಲ್ಲ ಒಂದ, ಬೇರೆ ಇಲ್ಲ ಇಲ್ಲ. ಅದಕ್ಕೆ ಒಂದೊಂದು ಒಂದು ಚಾದರ ಹಚ್ಚಿದ, ಅದ್ರಾಗಿಟ್ಟ ಕಲ್ಲನ್ನ ಒಂದೊಂದು ಮೂಲೆ ಒಬ್ಬ ಸಮಾಜ ಹಿಡಿಸಿದ ಒಂದು ಗುಂಪಿನವರು, ನಾ ಇವತ್ತು ನಾವೆಲ್ಲ ಒಂದ ಬೇರೆ ಅಂತ ತಗೊಂಡು ಹೇಳಿ ಆ ಕಲ್ಲಿಟ್ಟು ಅವತ್ತಿಂದ ಎಲ್ಲ ಒಂದು ಒಕ್ಕಟ್ಟಾಗಿ ಒಂದೇ ಅವತ್ತಿಂದ ಬರ್ತಾಯಿದೆ. ಅದಕ್ಕೆ ದೇಶದೊಳಗೆ ಜಾತಿ ಅಂದ್ರೆ ವಿಷ ಮಾರ, ಜಾತಿಗಿಂತ ವಿಷ ಮತ್ತೊಂದಿಲ್ಲ ಇಲ್ಲ. ಮುಂದೆ ಎಲ್ಲ ಆಯ್ತು ಮಾಡಿದ್ರು, ಮೋದಿ ಎಲ್ಲ ಮಾಡಿದ್ಮ್ಯಾಗ ಎಲ್ಲ ಬ ಕೈ ಪೈಗಂಬರ ಮಹಾಜ್ಞಾನಿ ಆದ ಅಪ್ರತಿಮ ಜ್ಞಾನ, ಜಗತ್ತೇ ಮೆಚ್ಚುವಂಥ ಮಹಾ ಸಂದೇಶ ಕೊಟ್ಟ ಜಾತಿ. ಜಗತ್ತು ಪುರಾಣ ಭಾಳ ಅದಾವು. ಇದೊಂದು ದೊಡ್ಡ ಪುರಾಣ, ಯಾವುದು? ಕುರಾನ್, ಶ್ರೇಷ್ಠವಂತ ಪುರಾಣ. ಜಗತ್ತು ಪುರಾಣ ಭಾಳ ನೂರಾರು ಸಾವಿರಾರು ಅದಾವು. ಅದಕ್ಕೆ ಕೆಲವು ಪುರಾಣ ಹಳೆ ಪುರಾಣಗಳು ಕೆಲವು ಕಮ್ಮಿ ಆಗ್ಯಾವ ಪುರಾಣ ಇದ್ದದ್ದು, ಇನ್ನು ಕೆಲವು ಪುರಾಣ ಹೆಚ್ಚಾಗ್ಯಾವ, ಕೆಲವು ಪುರಾಣ ಕಮ್ಮಿ ಆಗ್ಯಾವ, ಕೆಲವು ಹೆಚ್ಚಾಗ್ಯಾವ. ಆದ್ರೆ ಇಷ್ಟ ಈ ನಮ್ಮ ಕುರಾನ್ ಐತಲ್ಲ, ಎಂದು ಪೈಗಂಬರ ಸಂದೇಶ ತಂದ ಕೊಟ್ಟ ಜಗತ್ತಿಗೆ ಅವತ್ತು ಇವತ್ತು ಒಂದು ಅಕ್ಷರ ಹೆಚ್ಚಾಗಿಲ್ಲ, ಒಂದು ಅಕ್ಷರ ಕಮ್ಮಿ ಆಗಿಲ್ಲ. ಅಷ್ಟು ಪಾವಿತ್ರ್ಯ ಕಾಯ್ಕೊಂಬಂದಂತ ನಮ್ಮ ಕುರಾನ್ ಇದು. ಬೇರೆ ಪುರಾಣ ಜಗ್ಗದವು, ಕೆಲವು ಹೆಚ್ಚಾಗ್ಯಾವ, ಕೆಲವು ಕಮ್ಮಿ ಆಗ್ಯಾವ. ಇದ್ರಾಗ ಒಂದು ಅಕ್ಷರ ಹೆಚ್ಚಾಗ್ಯದ, ಒಂದು ಅಕ್ಷರ ಕಮ್ಮಿ, ಎಷ್ಟು ಪಾವಿತ್ರ್ಯ ಕಾಯ್ಕೊಂಬಂತ ನಮ್ಮ ಇಸ್ಲಾಂ ಧರ್ಮದವರು. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದು, ಯಾಕಂದ್ರೆ ಜಾತಿ ನಮ್ಮ ಮನುಷ್ಯ ಅಲ್ಲ, ಆ ಜಾತಿ ಈ ಜಾತಿ, ಆ ಜಾತಿ ದೊಡ್ಡದು, ಅವಾಗ ಎರಡು ಮೂಗದವನು, ನಾಲ್ಕು ಕಣ್ಣದವನು ಇಲ್ಲ ಇಲ್ಲ, ನಾವೆಲ್ಲ ಒಂದ. ಏಕಂ ಸದ್ಯುಪರ ಬಹುಧಾ ವದಂತಿ. ಅದಕ್ಕಂತ ದೃಷ್ಟಿಯಿಂದ ಒಕ್ಕಟ್ಟಾಗಿ ಹೋದ್ರೆ ಜಗತ್ತಿಗೆ ಶಾಂತಿ ಸಿಗ್ತದ. ಅದಕ್ಕೆ ಪೈಗಂಬರ್ ಹೊಂಟಿದ್ದು ಒಂದು ಸರಿ ಅಲ್ಲ ಧ್ಯಾನ ಮಾಡ್ಕೊಂಡು ಹೊಂಟಿದ್ದ, ಒಬ್ಬನ ಕಳಿಸಿದ, ನೀ ಹೋಗಿ ಅವ್ನು ಹೊಡೆದ್ವಾ, ನೀ ಇಷ್ಟು ಕೊಡ್ತೀನಿ ಅಂತ ಹೇಳಿ. ಸರಿ ಅಂದವ. ಜಗ್ ಕುಡಿಸಿ ಕಳಿಸಿದ ಅವನ್ನ, ಕುದುರೆ ತೊಗೊಂಡಾದ ಹೊಂಟಿದ್ದ ಪೈಗಂಬರ. ಅಲ್ಲ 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 ಹೊಂಟಿದ್ದ. ಹೋಗಿ ಮುಂದೆ ಸಮೀಪ ಬಂದು ಈ ಕೈ ಎತ್ತಿ ಹೊಡಿಬೇಕು ಅಂದ್ರೆ ಕೈ ಮ್ಯಾಕಿದ್ ಕೈ ಮ್ಯಾಕಾತು, ಕೆಳಗೆ ಬರಲೇ ಇಲ್ಲ. ಅಲ್ಲ ಅಂದ. ಹೊಳ್ಳಿ ನೋಡಿದ ಪೈಗಂಬರ, ಹಾ ಹಾ ಅಂದ. ಭಗವಾನ್ ಭಲ ಕರೆ, ಭಗವಾನ್ ಭಲ ಕರೆ ಅಂದ. ಒಳ್ಳೇದಾಗಿ ಬಂದು ಮತ್ತೆ ಹೋಗ್ಬಿಟ್ಟವ. ಯಪ್ಪ, ನಾ ಇಂಥ ಪುಣ್ಯ ಹೊಡ್ಯಾಕ ನಾ ಎಂಥ ಪಾಪಿ ಅಂತ ತಿಳ್ಕೊಳ್ಳಿ ಪ್ರಾಯಶ್ಚಿತ್ತ ಮಾಡಿ ಹೊಳ್ಳಿ ಹೋದವ ತಿರ್ಗವ. ಅದಕ್ಕೆ ದೊಡ್ಡವ್ರಿಗೆ ತೊಂದರೆ ಕೊಟ್ವಿ, ನಮ್ಗೆ ತ್ರಾಸು. ಅದಕ್ಕೆ ದೇವ್ರ ಬಗ್ಗೆ ನಾವು ವಿಚಾರ ಸದ್ಬುದ್ಧಿ ಸದ್ ವಿಚಾರ ಕೊಟ್ವಿ, ಎಲ್ಲ ಒಳ್ಳೇದಾಗ್ತದೆ. ಒಂದ್ಸಲ ಪೈಗಂಬರ ಅಲ್ಲ ಭಾಳ ಹಿಂಸಾವಾದಿಗಳಂತ ಇವ್ರು ಅಂತಾರೆ. ಅದು ಹಿಂಸಾವಾದಿಗಳು ಕುರಾನ್ ಹೇಳಿದ ಹಂಗೆಲ್ಲ. ಅದಕ್ಕೆ ಒಂದ್ಸಲ ಪೈಗಂಬರ ನೀರು ಕುಡ್ಕೊಂತ ಕೂತಿದ್ದ, ಅದ್ರಾಗ ಒಂದು ಚೋಳ ಬಂದು ಕಟ್ಟ ಕಳೆದು ಬಿಟ್ಟಿತ್ತು ಪೈಗಂಬರನ. ಚೋಳ ಕಡಿತೊಂದು ಮಕ್ಕ ಕುಂದ ಅಂತ ತೆಗೆದು ಆ ಕಡೆ ಬಿಟ್ಟರು ಪೈಗಂಬರ.
ಬಿಟ್ಟು ಕೊಳ್ಳ ಆಗಿಂದಾಗ ಮಗ್ ಅಂದ್ರೆ ನಿಮ್ಮ ಕೈದು ಹಾಕು ಹೊಡಿಬೇಕನ್ನ ಬೇಡಪ್ಪ, ದೇವ್ರ ಅದಕ್ಕೆ ಅದ ಬುದ್ಧಿ ಕೊಟ್ಟಾನೆ, ದೇವ್ರ ಅದ ಬುದ್ಧಿ ಹೊಡಿಬಾರ್ದಪ್ಪ ಅಂತ ಪೈಗಂಬರ ಎಲ್ಲಿ ದಿವಸ ಇಲ್ಲೇ ಹೊಡಿಬಾರ್ದಂದ ಪೈಗಂಬರ. ಅನೇಕಿಂತ ಅನೇಕ ನೂರಾರು ಪವಾಡಗಳು, ಪೈಗಂಬರ ಪವಾಡಗಳು. ಅದಕ್ಕೆ ನಾವೆಲ್ಲ ಒಕ್ಕಟ್ಟಾಗಿ ಒಂದಾಗ ಹೋದ್ವಿ ಅಂದ್ರೆ ಒಳ್ಳೇದಾಗ್ತದೆ. ಇವತ್ತು ಭಾಳ ಮಂದಿ ಲಕ್ಕಲಕಟ್ಟಿ ಭಾಳ ಮಂದಿ ಬರ್ಬೇಕಾಯ್ತು. ಬರೇ ಸನ್ಮಾನ ಮಾಡಿ ಚಾಲು ಉಟ್ಕೊಂಡವರು ಟೊಪ್ಪಿಗೆ ಹಾಕ್ತಾರು, ಇಷ್ಟ ಮಂದಿ ಮತ್ತೆ ಯಾರು ಬಂದೇ ಇಲ್ಲ ಇದ್ರಾಗ. ಯಾರು ಭಾಳ ಮಂದಿ ಬಂದೇ ಇಲ್ಲ. ಏನಿದು ಭಾವೈಕ್ಯತೆ? ಭಾವನೆಗಳ ಐಕ್ಯ ಆಗ್ಬಿಟ್ಟು ಚಲೋ ಭಾವನೆ ಉಳ್ಕೊಂಡಿದ್ದ ಜನಗಳಲ್ಲಿ ಎಲ್ಲ ಒಂದ, ಏಕಂ ಸತ್ಯುಪರ ಬಹುಧಾವದಂತಿ ಎಲ್ಲ ಧರ್ಮಗಳು ಸೇರೋದು ಒಂದ. ಆಗಲ್ಲ ಅವ್ರು ಹೇಳಿ ಭಾಳ ಚೆನ್ನಾಗಿ ಭಾಳ ವಿಚಾರಗಳು ಹೇಳಿದರು. ಸಹನಾವೌತು ಸಹನವು ಭುನಕ್ತು ಸಹ ವೀರ್ಯಂ ಕರವಾವಹಿ ತೇಜಸ್ವಿ ನಾಮಧೀತಮಸ್ತು ಮಾ ವಿದ್ವಿಷಾವಹಿ. ನಾವೆಲ್ಲ ಒಟ್ಟಿಗೆ ಜೀವಿಸೋಣ, ಸಹನಾವೌತು ನಾವೆಲ್ಲರೂ ಒಟ್ಟಿಗೆ ಜೀವಿಸೋಣ, ಸಹನಾವು ಭುನಕ್ತು ಎಲ್ಲ ಒಟ್ಟಿಗೆ ಊಟ ಮಾಡೋಣ, ಸಹ ವೀರ್ಯಂ ಕರವಾವಿ ನಮ್ಮಲ್ಲಿ ಶಕ್ತಿ ಒಂದಾಗಲಿ, ಒಂದಾಗಲಿ ನಮ್ಮ ಶಕ್ತಿ, ಮಾ ವಿದ್ವೇಷ ನಮ್ಮ ದ್ವೇಷ ಎಂದು ಬರ್ದಾಗ ಬರಲೇ ಇಲ್ಲಪ್ಪ ಅಂತ ಉಪನಿಷತ್ ವಾಕ್ಯಗಳು. ಅದಕ್ಕೆ ನಾವೆಲ್ಲ ಒಕ್ಕಟ್ಟಾಗಿ ಒಂದು ಹೋದ್ವಿ, ನಾಡಿಗೆ ಸಮಾಜಕ್ಕೆ ದೇಶಕ್ಕೆ ಒಳ್ಳೇದಾಗ್ತದೆ. ನಾವು ಆ ಜಾತಿ ಬೇರೆ, ಈ ಜಾ ಅವು ಬೇರೆ, ಇವ ಬೇರೆ, ಅದು ಬೇರೆ ಅನ್ಕೊಂತ ಹೊಂಟ್ವಿ, ದೇಶಕ್ಕೆ ನಾಡಿಗೆ ಸಮಾಜಕ್ಕೆ ನಮ್ಮನೆಗೆ ಸಹಿತ ಪೀಡಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಲಕ್ಕಲಕಟ್ಟಿ ಒಳಗೆ ಭಾಳ ಸಂತೋಷದಿಂದ ಮಸೀದಿ ತಯಾರು ಮಾಡಿದ್ವಿ. ಜಾಮಾ ಮಸೀದಿ ಅಂದ್ರೆ ಶ್ರೇಷ್ಠವಂತ ಮಸೀದ್, ಪ್ರಾರ್ಥನಾ ಮಂದಿರ ಅಂತ ಜಾಮಾ ಮಸೀದಿ ಅಂದ್ರೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮನ್ನು ಕರೆಸಿದ್ರಪ್ಪ. ನನಗೆ ಬಹಳ ಮಂದಿ ನಮ್ಮ ಹನ್ಸಾರದಾಗ ಗಡದವಾಗ ಅಲ್ಲಿ ಭಾಳ ಮಂದಿ ಕರೆಸುತ್ತಾರೆ ಇಸ್ಲಾಂದ ವಿಶೇಷ ಕಾರ್ಯಗಳು ನಾನು ಕರೆಸುತ್ತಾರೆ ಹೋಗಿರ್ತೇನೆ. ಯಾಕಂದ್ರೆ ನಾವು ಬಸವ ತತ್ವ, ಬಸವ ತತ್ವಕ್ಕೆ ಜಾತಿ ಇಲ್ಲ, ಅಲ್ಲಿ ಶರಣ ಧರ್ಮಕ್ಕೆ ಜಾತಿ ಇಲ್ಲ, ಬಸವ ಧರ್ಮ ಜಾತಿ ಇಲ್ಲ. ಜಾತ್ಯಾತೀತವಂತ ಒಂದು ಧರ್ಮ ಯಾವ ಜಗತ್ತೈತೋ ಅದು ಶರಣ ಧರ್ಮ ಬಸವ ತತ್ವ. ಅದಕ್ಕಂತ ದೃಷ್ಟಿಯಿಂದ ಯಾರು ಕರೆದು ಬರ್ತೀನಿ ನಾನು. ಅದಕ್ಕೆ ಅವ್ರು ಹೇಳಿದ್ರು, ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗನ ಮನೆಯ ಮಗನೆನಿಸೆ, ಎಲ್ಲ ನಮ್ಮವರ, ನೀನನ್ ಬಾಬಾ ಅಲ್ಲ ಹೋಗಂತಕ್ಕಂಥದ್ದು ಧರ್ಮ ಅಲ್ಲ ಅದು. ಧರ್ಮ ಅಂದ್ರೇನು, ಜಾತಿ ಅಂದ್ರೇನು? ಅದಕ್ಕೆ ಧರ್ಮ ಜಾತಿ ಬಾವು ಭೂಮಿ ಆಕಾಶ ಅಂತ ಐತಿ. ನಮ್ಮ ಅದಕ್ಕೆ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡೋಕೆ ಹೊರತು ಜಾತಿ ಮಹತ್ವ ಕೊಡಬಾರ್ದು. ಅದಕ್ಕೆ ಎಲ್ಲ ಧರ್ಮ ಒಳ್ಳೇದು ಹೇಳಿದ ಹೊರತು ಕೆಟ್ಟದ್ದು ಯಾವ ಹೇಳಿಲ್ಲ. ಯಾವ ಧರ್ಮ ಕೆಟ್ಟದ್ದು ಹೇಳೇ ಇಲ್ಲ. ಕುರಾನ್ ಕೆಟ್ಟದ್ದು ಏನು ಹೇಳ್ತೀವಿ ಅಂದ್ರೆ ಕೆಟ್ಟದರಾಗ ಇಲ್ಲ ಇಲ್ಲ ಏನಿಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಸಮಾಜವು ಕುರಾನ್ ಶ್ರೇಷ್ಠವಾದ ಗ್ರಂಥ, ಅದ್ಭುತವಾದ ಗ್ರಂಥ. ಐನೂರ ಎಪ್ಪತ್ತೊಂದರ ಹುಟ್ಟಿದ ಅವನ ಸಂದೇಶ ಮುಖಾಂತರ ದೇವ್ರ ಸಂದೇಶ ಅಲ್ಲ ಕೊಟ್ಟ. ಯಾಕಂದ್ರೆ ಎಲ್ಲ ಒಂದು ಇಬ್ರು ತ್ಯಾಗ ಮಾಡಿ ಅಲ್ಲ ಅಂದ್ರೇನು? ಜಗದ್ವ್ಯಾಪಿ ವಿಶ್ವಗುರು ಅಂತ ಬಸವಣ್ಣ ವಿಶ್ವಗುರು ಅಲ್ಲ ಅಂದ್ರು. ನಾವೇನು ತಿಳ್ಕೊಂಡ್ವಿ? ಹೊನ್ನು ಹೆಣ್ಣು ಎದೆ ಶಾಸ್ತ್ರ ತಿಳ್ಕೊಂಡ್ಬಿಟ್ಟಿವಿ. ಅಲ್ಲ ಅಂತ ಹೇಳಿದ ಅದ ಅಲ್ಲ. ಇವು ಅಲ್ಲೋ ಶಾಸ್ತ್ರ ಕೊಟ್ಟು ಸುಖ ಕೊಡ್ತಕ್ಕಂಥವಲ್ಲ, ನಿಜವಾದ ಸುಖ ಕೊಡ್ತಕ್ಕ ಧರ್ಮ ರೀತಿ ನೀತಿ ಸತ್ಯ ಇದೆಲ್ಲ ಅಲ್ಲ ಅಲ್ಲ ಹುಟ್ಟದ ಅಲ್ಲ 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 ಅವನೇ ಅಲ್ಲ. ಅದಕ್ಕೆ ಜಗತ್ತಿನ ಹೊನ್ನಿಗಾಗಿ ಸತ್ತವರು ಅನಂತ ಕೋಟಿ, ಹೆಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಮಣ್ಣಿಗಾಗಿ ಸತ್ತ ಶಿವನೇ ಭಗವಂತನೇ ಓ ಅಲ್ಲ ನಿನಗಾಗಿ ಸತ್ತು ಒಬ್ಬರನ್ನ ಕಾಣಿ ಅನ್ನೋದು ನಮ್ಮ ಅಂಬಿಗರ ಚೌಡಯ್ಯ. ಹೀಗ ಸತ್ತು ಜಗತ್ತು. ಅದಕ್ಕಂತ ದೃಷ್ಟಿಯಿಂದ ನಾನು ಮನುಷ್ಯ ಹುಟ್ಟು ಬಂದಿನಿ ಒಂದ್ಸರಿ, ಏನೋ ಜನ್ಮ ಜನ್ಮ ಪುಣ್ಯ ವಿಶಿಷ್ಟ ಮನುಷ್ಯ ಹುಟ್ಟು ಬಂದಿದ್ದೀನಿ, ಏನೋ ಒಳ್ಳೆ ಕೆಲಸ ಮಾಡಪ್ಪ, ಒಳ್ಳೇದು ಮಾಡು, ಒಳ್ಳೆ ಕೆಲಸ ಮಾಡು, ಮುಂದೆ ಭಗವಂತ ನೀನು ಒಳ್ಳೇದು ಮಾಡ್ತಾನ. ಜಗತ್ತಿನೊಳಗೆ ಈ ಸ್ವರ್ಗವನ್ನು ಯಾರು ನೋಡ್ಯಾರ, ನರಕವನ್ನು ಯಾರು ನೋಡ್ಯಾರ, ಕೈಲಾಸ ಯಾರು ನೋಡ್ಯಾರ, ವೈಕುಂಠ ಯಾರು ನೋಡ್ಯಾರ, ಹೋಗಿದ್ರಂತ ಯಾರು?
ವೈಕುಂಠಕ್ಕೆ ಹೋಗಿದ್ರ, ಸ್ವರ್ಗಕ್ಕೆ ಹೋಗಿದ್ರ, ಯಾರು ಹೋಗ್ಯಾರ, ಯಾರು ನೋಡ್ಯಾರ? ಸುಮ್ಮನೆ ನಾವು ಎಲ್ಲರೂ ಹೇಳ್ಕೊಂತೀವಿ, ವೈಕುಂಠದ್ದು ಸ್ವರ್ಗ ಅಂತ ಅದ ಅಂತ ಇದೆ ಅಂತ ಇಪ್ಪತ್ತೆಂಟು ಹಾಗೆ ಹೇಳ್ಕೊಂತ ಹೋಗೋದು ಪದ್ಧತಿ ಹೇಳ್ಕೊಂತ. ಯಾರು ಹೋಗಿ ನೋಡಿ ಬಂದಾರ? ಶಿವ ಅಂತ ಪಾರ್ವತಿ ಅಂತ ಯಾರು ಹೋಗಿ ನೋಡಿ ಬಂದಾರಪ್ಪ? ಅದಕ್ಕೆ ಅವೆಲ್ಲ ಖಾಲಿ, ಅದು ಖಾಲಿ ಅಲ್ಲ. ಅದಕ್ಕೆ ನಾವು ಇರ್ತಕ್ಕಂಥ ಪ್ರದೇಶವನ್ನ ಕೈಲಾಸ ಮಾಡಬೇಕು ಹೊರತು ಆ ಕಾಲ ಕೈಲಾಸ ಕೈ ಹಾಕಿ ಅದು ಕೈಲಾಸ. ಅದಕ್ಕಂತ ದೃಷ್ಟಿಯಿಂದ ಬಾ ಸಂತೋಷ ಅಪ್ಪ ಬಸವಣ್ಣ ಹೇಳಿದಂಗ ಮರ್ತ್ಯ ಲೋಕ ಎಂಬುದು ಕರ್ತ ಅನ್ನ ಕಮ್ಮಟವಯ್ಯ. ಇದು ಒಂಟಾಂಕ ಸಾರಿ ಲೋಕ ಅಂತಕ್ಕಂಥದ್ದು. ಇಲ್ಲಿ ಹುಟ್ಟು ವ್ಯಕ್ತಿ ಹುಟ್ಟು ನಾಣ್ಯ ಕೊಟ್ಟಿ ನಾಣ್ಯ ಕೊಟ್ಟಿ ವ್ಯಕ್ತಿ ಯಾರು ಆಗಬಾರ್ದು. ಚಲಾವಣೆ ನಾಣ್ಯ ಚಲಾವಣೆ ವ್ಯಕ್ತಿ ಆಗ್ಬೇಕು. ಅದಕ್ಕೆ ನಾ ಸತ್ತ ಒಳ್ಳೆ ಕೆಲಸ ಮಾಡ್ತೀರ, ನಾ ಸತ್ತಾಗ ಅವ್ರು ಸ್ವರ್ಗಕ್ಕೆ ನಾ ಜನಗಳು ಕರ್ತರು ಅದು ಯಾವ ದೇವ್ರು ಬಂದು ಯಾರು ನೋಡುದು ನಿಮಗೆಲ್ಲ. ನಾ ಸತ್ತಾಗ ಏನಪ್ಪ ಎಂಥ ಚಲೋ ವ್ಯಕ್ತಿ ಇದ್ದಪ್ಪ, ನಮ್ಮವ್ರ ಕಳ್ಸತ್ತದಾತು, ನಮ್ಮೂರು ದೀಪದ ಎಂಥ ಜನ ಅದಕ್ಕೊಂದು ಕಣ್ಣು ಹಾಕೊಂಡು ಅವನ ಕೈಲಾಸಕ್ಕೆ ಹೋದ, ಸ್ವರ್ಗಕ್ಕೆ ಹೋದ, ಪೈಗರ್ ಪೈಗಂಬರ್ ವಾಸಿ ಆದ ಅಂತ. ಇನ್ನು ಕೆಲವು ಬಂದಿರ್ತಾರ, ತಾವು ಮಾಡಕ್ಕಿಲ್ಲ, ಮಾಡೋ ಸರಿಕಿಲ್ಲ. ಅವ ಸತ್ತಂದ್ರೆ ಇದ್ರ ಬಾಯ ಮಣ್ಣು ಹಾಕ ಚೂಟಿಗೆ ಸತ್ತು ತಣ್ಣಗಾತಪ್ಪ, ಊರು ತಣ್ಣಗಾತಂತ. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಇಲ್ಲಿ ಹೌದಾಗ್ಬೇಕು ಅಂದ್ರೆ ದೇವ್ರು ಬೇಕು. ಈ ಜನಗಳಿಗೆ ಬೇಡ ನಾವು ದೇವ್ರು ಬೇಡ ಅಂತ ವ್ಯಕ್ತಿ ಅವ. ಜನಗಳಿಗೆ ಬೇಕಾಗ್ಬೇಕು, ಜನಗಳಿಗೆ ಹೌದಾಗ್ಬೇಕು ಅಂದ್ರೆ ದೇವ್ರು ಬೇಕಾದ ವ್ಯಕ್ತಿ. ಇಲ್ಲಿ ಬೇಡಾಗಿದ್ದ ದೇವ್ರು ಬೇಡ ಅಂತ ವ್ಯಕ್ತಿ. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷದಿಂದ ಇವತ್ತು ಪ್ರಾರ್ಥನಾ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ರಿ, ಭಾಳ ಸಂತೋಷ. ಊರು ಬಿಟ್ಟು ಈ ಕಡೆ ಭಾಳ ಚಲೋ ಮಾಡಿದ್ರಿ ನೀವೆಲ್ಲ. ಹೆಚ್ಚಾಗಿ ಎಲ್ಲ ಕಡೆ ಎಲ್ಲ ಊರಾಗೂ ಗುಡಿಗೆ ಹೆಚ್ಚು ಮನೆಗೆ ಹೆಚ್ಚು ಎಲ್ಲ ಇರ್ತಾವೆ. ಏನು ಮಸೀದಿಗಳು ಗದ್ದಲ ಗದ್ದಲ ಗದ್ದಲ. ಇದು ಪ್ರಾರ್ಥನೆ ಮಾಡಿ ಯೋಗ್ಯ ಸ್ಥಳ ಐತಿದು. ಭಾಳ ಊರು ಬಿಟ್ಟು ದೂರ ಈ ಕಡೆ ಐತಿ, ಭಾಳ ಚಲೋ. ಪ್ರಾರ್ಥನಾ ಮಂದಿರ ಯಾವಾಗ ದೂರ ಇರಬೇಕು, ದೂರ ಇರ್ಬೇಕು, ಗದ್ದಲಾಗಿರ್ಬಾರ್ದು. ಅದಕ್ಕೆ ಈ ಪ್ರಾರ್ಥನೆ ಮಾಡೋ ಕಾಲಕ್ಕೆ ಎಲ್ಲ ಮನಸ್ಸು ಕೇಂದ್ರೀಕರಿಸಿ ನಾವು ಪ್ರಾರ್ಥನೆ ಮಾಡಿದ್ರೆ ದೇವ್ರು ನಮ್ಮ ಹತ್ರ ಇರ್ತಾನೆ. ನಾವು ಇವತ್ತೆಲ್ಲ ಕುಡಿರಿ ನೀವೆಲ್ಲ, ಇವತ್ತು ಅಲ್ಲ ಇಲ್ಲೇ ಅದನ್ನ ಬೇರೆ ಕಡೆ ಇಲ್ಲೇ ಇಲ್ಲ, ಅಲ್ಲೇ ಇಲ್ಲ, ನಿಮ್ಮ ಮನಸ್ಸಲ್ಲಿ ಇಲ್ಲೇ ಐತಲ್ಲ, ಅಲ್ಲ ಇಲ್ಲೇ ಪರಿಸ್ಥಿತಿ ಇಲ್ಲೇ ನಮ್ಮ ಹತ್ರ ಎಲ್ಲ ಅಲ್ಲ. ನಾವೆಲ್ಲ ಮಕ್ಕದ ಕುಂತ ಪ್ರಸ ಪ್ರಸಂಗ ಇವತ್ತು ಆಗ್ತಾ ಇದೆ. ಮಕ್ಕದ ಕುಂತೀವಿ, ಇಲ್ಲಿ ಪ್ರಸಂಗದ ಕುಂತೀವಿ, ಭಗವಂತ ಧ್ಯಾನ ಮಾಡ್ತೀವಿ, ದೇವ್ರ ಪ್ರಾರ್ಥನೆ ಮಾಡ್ತೀವಿ, ಅನೇಕ ಧರ್ಮಗಳ ವಿಚಾರಗಳನ್ನ ಕೇಳ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಇವತ್ತು ಒಕ್ಕಟ್ಟಾಗಿ ಒಂದಾಗಿ ಇಲ್ಲೇ ಇದ್ದೀವಿ. ಅಂದ್ರೆ ಇದು ಮಾನವ ಧರ್ಮ. ಎಲ್ಲ ಧರ್ಮಕ್ಕೆ ಎಲ್ಲರೂ ಬರ್ಬೇಕು. ನಾ ಹೇಳೋದು ಎಲ್ಲ ಧರ್ಮಕ್ಕೆ ಎಲ್ಲರೂ ಬರ್ಬೇಕು ಅಂದ್ರೆ ಮನುಷ್ಯತ್ವ, ಮಾನವ ಧರ್ಮ ಜೀವಂತ ಉಳಿತದೆ. ನಮ್ಮ ಜಾತಿ ಬರೀ ಆ ಜಾತಿ ಬರೀ ನಮ್ಮ ಜಾತಿಗೆ ಅಷ್ಟೇ ಹೋಗ್ಬೇಕು, ಆ ಜಾತಿಗೆ ಹೋಗ್ಬಾರ್ದು ಅಂದ್ರೆ ಅದು ಮನುಷ್ಯತ್ವ ಅಲ್ಲ ಅಲ್ಲ. ಅದಕ್ಕೆ ನಾವೆಲ್ಲ ನೋಡಿದ್ರೆ ನಾವು ಸತ್ವ ದೇವ್ರ ಹತ್ರ ಹೋಗಿ ಹೆಂಗೆ ಹೋಗ್ತೀವಿ? ಏ ಭಾರಿ ಶ್ರೀಮಂತ ಕೊಂಡು ಹೆಲಿಕಾಪ್ಟರ್ ಹಚ್ಕೊಂಡು ಹೋಗ್ತೀವಿ ದೇವ್ರ ಹತ್ರ ನಾವು. ಹಾಂ, ಸಜನರೇ ತುಮ್ ಝೂಟ್ ಮತ್ತು ಬೋಲೆ, ಖುದಾ ಕೆ ಪಾಸ್ ಜಾನಾ ಹೈ, ನಾ ಹಾತಿ ಹೈ ನಾ ಗೋಡಾ ಹೈ, ಪೈದಲ್ ಸೆ ಹಿ ಜಾನಾ ಹೈ. ಆನೆ ತೊಗೊಂಡು ಹೋಗ್ತೀವ, ಹೆಲಿಕಾಪ್ಟರ್ ಹಚ್ಕೊಂಡು ಹೋಗ್ತೀವ? ಇಲ್ಲ ಇಲ್ಲ. ಅದಕ್ಕೆ ಭಗವಂತ ಪ್ರಾರ್ಥನೆ ಮಾಡಲಿಕ್ಕೆ ಒಳ್ಳೆ ಯೋಗ್ಯ ಸ್ಥಳ ಇರಬೇಕು, ಯೋಗ್ಯ ಜನ ಇರಬೇಕು. ನೋಡಪ್ಪ, ನಮ್ಮಲ್ಲಿ ದುಃಖ ನಿವಾರಣೆ, ಅತ್ಯಂತ ದುಃಖ ನಿವಾರಣೆ ಮಾಡ್ಲಿಕ್ಕೆ ಪ್ರಾರ್ಥನೆ ಬೇಕೇ ಬೇಕು. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಸಮಾರಂಭ ಕಾರ್ಯದಲ್ಲಿ ನಾ ಎಲ್ಲಿ ಹೋಗ್ಬೇಕಂತ ಮರ್ತು ಕುಂತ ಇವತ್ತು ಭಾಳ ಸಂಜೆ ಮುನ್ನೂರು ಸಂತೋಷ ಅದ. ನಮ್ಮ ಸಾಹೇಬ್ರು ಭಾಳ, ಇವರು ಭಾಳ ಚೆನ್ನಾಗಿ ಮಾತಾಡಿದ್ರು, ಚಲೋ ಮಾತಾಡಿದ್ರು, ಇವ್ರು ಚೆನ್ನಾಗಿ, ಇವ್ರು ಚೆನ್ನಾಗಿ ಮಾತಾಡಿದ್ರು, ಭಾಳ ಸಂತೋಷ ಸಮಾರಂಭ. ಅದಕ್ಕಾಗಿ ಇದೇ ಪ್ರಕಾರವಾಗಿ ಭಾವೈಕ್ಯತೆಯಿಂದ ಎಲ್ಲರೂ ಒಗ್ಗಟ್ಟಿಗೆ ಎಲ್ಲ ಧರ್ಮ ಒಂದ, ಯಾವ ಕಾರ್ಯಕ್ರಮಕ್ಕೆ ಎಲ್ಲರೂ ಅಲ್ಲಿ ಬಂದ ಇಲ್ಲಿ ಬಂದ ಇಲ್ಲಿ ಬಂದ ಎಲ್ಲ ಧರ್ಮದ ಒಗ್ಗಟ್ಟಿಗೆ ಒಂದು ನಾನು ಹೋಗ್ಬೇಕು. ಯಾಕಂದ್ರೆ ಜಾತಿ ತರಬಾರ್ದು, ಮತ್ತೊಂದು ತರಬಾರ್ದು, ಅವ್ರು ಬೇರೆ ಇವ್ರು ಬೇರೆ ಅನ್ನಬಾರ್ದು. ಅದಕ್ಕೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತಕೊಂಡೆಲ್ಲ ಹೋದ್ವಿ ಧರ್ಮ ಜೀವಂತ ಹೋಗ್ತದೆ, ಭಗವಂತನ ಆಶೀರ್ವಾದ ನಮಗಾಗ್ತದೆ. ಭಗವಂತ ಕಣ್ಣಿಗೆ ಕಾಣಿಸ್ ನಿರಾಕಾರ ವಸ್ತು ಪೂಜೆ ಮಾಡ್ತಾರೆ ಇಸ್ಲಾಂ ಧರ್ಮ. ಇಸ್ಲಾಂ ಧರ್ಮ ನಿರಾಕಾರ ವಸ್ತು ಪೂಜೆ ಮಾಡ್ತದೆ. ಭಗವಂತ ಕಣ್ಣಿಗೆ ಕಾಣಿಸ್ತಾನ? ಯಾರ ಕಣ್ಣಿಗೆ ಕಂಡನ? ಯಾರಿಗೆ ಭೇಟಿಯಾಗಿದ್ದ? ಏ ಮೊನ್ನೆ ಹೋಗಿದ್ರು ಇಲ್ಲಿ ಕುಮ್ಮೆ ಹೋಗಿದ್ದು ಭೇಟಿ ಆದ ಕುಮ್ಮೆ ಎಲ್ಲಿ? ಯಾಕೆ ಎಲ್ಲಿ ಕೊಂಬೆ ಮೇಲೆ? ಯಾಕೆ ಕೊಂಬೆ ಮೇಲೆ ಏನದು ಕೊಂಬೆ? ಇಪ್ಪತ್ತೆಂಟು ಮಂದಿ ಜಾಕ ಮಾಡಿದ್ರು, ಆ ಮೈಲಿಗಿಂದ ಜಾಕ ಮಾಡಿದ್ರು ಕೊಂಬೆ ಮೇಲೆ. ಆ ನಿಮ್ಮ ಬೆಂಕಿ ಅಂತ ತೊಗೊಂಡೋಗಿ ಅಂತ ಗಾಡಿ ಹತ್ತಾಗ ಅಲ್ಲಿ ತಂದು ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ. ಅಲ್ಲ, ಈ ಭೀಮ ಮನ್ಸರ್ ಕುಂತ ಪಾಶುಪತಾಸ್ತ್ರ ಬಡ್ದ ಅರ್ಜುನ ಭಗವಂತ ಪ್ರಾರ್ಥನೆ ಮಾಡಿ ಮಾಡಿ ಹಾಗೇನೆ ಅಟ್ ಕಾಲ ಯಾಕೆ ಕಾಯ್ದೆ ಅಂದವ ಭೀಮ. ಅಟ್ ಕಾಲ ಯಾಕೆ ಕಾಯ್ದು? ನಮ್ಮ ನಿನ್ನ ಮನಸ್ಸು ಸೊಲೆ ಇಲ್ಲ, ಅಷ್ಟು ದಿವಸ ತೊಗೊಂಡು ನಿನ್ನ ಮನಸ್ಸು ಸೊಲೆ ಇಲ್ಲ ಅಂದವ ಅರ್ಜುನಿಗೆ. ಯಾರು? ಅವ್ರ ಅಣ್ಣ ಭೀಮ. ನೋಡಾಗ ತಗೋ ಗದ ಹೀಗೆ ಗದ ಅಡ್ಡ ಮಕ್ಕೊಂಡ್ಬಿಟ್ಟವ. ತದೇ ಸಿದ್ಧ ಭಗವಂತ ಧ್ಯಾನ ಮಾಡಿದ, ಏಕ ಮನಸ್ಸಿಂದ ಶುದ್ಧ ಮನಸ್ಸಿಂದ ಹಾಗಾದ್ರೆ ಭಗವಂತ ದರ್ಶನ ಕೊಟ್ಟಂತ. ಅದಕ್ಕೆ ಮನ್ಸಿಗೆ ದೇವರು ನಮಗೇನು ಎಮ್ಮಿಂದ ಶಿವ ಭಗವಂತ ಪರಿಶುದ್ಧ ಮನಸ್ಸು ಒಂದು ಬೇಕು, ಮತ್ತೆ ಏನು ಬೇಕಾಗಿಲ್ಲ. ಈಗ ಗುಡಿ ಗುಂಡಾದಾಗ ಪೆಟ್ಟಿಗೆ ಇಟ್ಟಿರ್ತಾರೆ, ಕಾಣಿಕೆ ಪೆಟ್ಟಿಗೆನ ಆ ದೇವ್ರ ಸುತ್ತ ಮಕ್ಕಳನ್ನ ಹಾಕೊಂಡು ಪೆಟ್ಟಿಗೆ ದೇವ್ರು ಗಲ್ಲಿಗೆ ದೇವ್ರು ಅದೇನು ದುಡ್ಡು ಹಾಕ್ತಿರಲ್ಲ, ಆ ಹಸು ದೇವ್ರು ಎದ್ದು ಬಂದು ತೊಗೊಂಡು ಹೋಗ್ತಾನ. ನಿಮ್ಗೆ ಅವ ಗುಡಿ ಪೂಜಾರಿ ಹಾಕಲ್ಲ ಮಂಗ್ಯನ ಮಕ್ಕಳು ಅಂತ ನಾವು ಬಂದವ್ರು ಹಾಕಿ ಅವ್ರಿಗೆ ಹೆಸರು ಹಾಂ ಮನಸ್ಸೆಲ್ಲೋ ಕಣ್ಣೆಲ್ಲ. ಅದಕ್ಕೆ ದೇವ್ರು ನಮ್ಮಿಂದ ಭಕ್ತಿ ಒಂದು ಬೇಕು ಮಾರಿ. ಏನು ಕೇಳಿ ದೇವ್ರು ನಮ್ಮನ್ನ ಭೂಮಿ ಕೊಡಂತಾನೆ. ಏ ಒಂದು ನಾಲ್ಕು ಎಕರೆ ಹೊಲ ಬರ್ಕೊಟ್ಟೆ ಮನುಷ್ಯರಿಗೆ, ನಾಲ್ಕು ಎಕರೆ ಹೊಲ ಬರ್ಕೊಟ್ಟೆ ಅಂದ್ರೆ ಆ ದೇವ್ರು ಏನು ಒಕ್ಕಲ್ತನ ಮಾಡ್ತಾನೆ? ದೇವ್ರು ಬಂತು ದೇವ್ರು ಒಕ್ಕಲ್ತನ ಮಾಡ್ತಾನ? ಹಾಂ, ಹುಂಡಿಗೆ ಹಾಕಿದಪ್ಪ. ಅಯ್ಯೋ ತಿರುಪತಿ ತಿಮ್ಮಪ್ಪನ ಹುಂಡಿಗ ಅಬ್ಬ ವರ್ಷಕ್ಕೆ ಎಷ್ಟು ಕೋಟಿ ಬರ್ತೈತೆ. ಬರೀ ಪೂಜಾರ್ ಮೊನ್ನೆ ಅವ್ರು ಪೂಜಾರ್ ಮನೆಗೆ ಎಷ್ಟು ಸಿಕ್ತು ನೋಡಿದ್ರಿಲ್ಲ? ತಿರುಪತಿ ತಿಮ್ಮಪ್ಪನ ಪೂಜಾರ್ ಮನೆಗೆ ಎಷ್ಟು ಕೋಟಿಯಪ್ಪ? ಅಯ್ಯೋ ಕತಿಯ ಎಲ್ಲ ಈ ಮಂಗ್ಯನ ಮಕ್ಕಳು ಪೂಜಾರಿಗಳಿಗೆ ಸಲ್ಲ ದೇವ್ರು ಸಲ್ಲಗಿಲ್ಲ. ಹಾಂ, ಒಬ್ಬ ಅಲ್ಲ ಒಂಬತ್ತು ಮಂದಿ ಹದಿನೈದು ಹದಿನಾರು ಮಂದಿ ಪೂಜಾರಿಗಳಲ್ಲಿ ಒಬ್ಬ ಪೂಜಾರಿ ಮನ್ಯಾಗ ಎಷ್ಟು ಎಷ್ಟು ಕೋಟಿ, ಇಪ್ಪತ್ತಾರು ಕೋಟಿ ಎಷ್ಟು ಸಿಗ್ತೀನ ಒಬ್ಬನ ಮನೆಗೆ. ಇನ್ನು ಹದಿನೈದು ಮನೆ ಎಷ್ಟು ಸಿಗ್ ಲೆಕ್ಕ ಹಾಕಿ ನೀವು. ಅದು ದೇವ್ರಿಗೆಲ್ಲ ಆ ಪೂಜಾರಿಗೆ ಪೂಜಾರಿಗೆ ತಂಜಾವೂರು ಶಿವಮಕ್ಳು ಪೂಜಾರಿಗಳಂದ್ರೆ ನೋಡಿ, ಪೂಜಾರಿಗಳಂದ್ರೆ ದೇವ್ರು ನೋಡಪ್ಪ ಎಲ್ಲ ದೇವ್ರಿಗೆ ಎಲ್ಲೋಡಿದೆ ಅದಲ್ಲ ಅಲ್ಲದು. ಪೂಜಾರಿಗಳು ದೇವ್ರು ಬಂದ ಜನಗಳಿಗೆ ಭಕ್ತಿ ಹುಟ್ಟಿಸುವ ಕೆಲಸ ಮಾಡ್ಕೊ. ಹಾಕಿ ಹಾಗ ಅಂತ ಹಾಕ ಐವತ್ತು ಹಾಕಿ ಇಪ್ಪತ್ತು ಅವು ಯಾವ ಪೂಜಾರಿ ಪೂಜೆ. ಅದಕ್ಕೆ ಅದು ದೃಷ್ಟಿಯಿಂದ ಒಳ್ಳೆಯ ಪ್ರಾರ್ಥನೆ ಮಾಡಪ್ಪ, ಒಳ್ಳೇದು ಮಾಡಪ್ಪ, ಎಲ್ಲರೂ ಒಳ್ಳೇದು ಶುಭವಾಗಲಿ. ಸಮಯ ಭಾಳ ನಾನು ಎಲ್ಲಿ ಹೋಗ್ಬೇಕಂತ ಬಂದಾಗ ಈ ಪ್ರಕಾರವಾಗಿ ಭಾವೈಕ್ಯತೆಯಿಂದ ಚೆನ್ನಾಗಿ ಕೂಡ್ಕೊಂಡು ಹೊರೆ ಮಾಡಿ ಎಲ್ಲ ಧರ್ಮ ಏಕಂ ಸತ್ಯಪರ ಬಹುಧಾವದಂತೆ ಎಲ್ಲ ಧರ್ಮ ಎಲ್ಲ ಸಿದ್ಧಾಂತ ಹೇಳ್ತಕ್ಕಂಥದ್ದು ಒಂದ. ಈಗ ಮಳೆ ಬರ್ತೈತಿ, ಹರಿನಾಡಿ ಬೀಳ್ತಾವೆ, ಅವು ಹಳದ ಹಳ್ಳಕ್ಕೆ ಹೋಗ್ತಾವೆ, ಹಳ್ಳ ನೀರು ನದಿಗೆ ಹೋಗುತ್ತೆ, ನದಿ ನೀರು ಸಮುದ್ರಕ್ಕೆ ಹೋಗುತ್ತೆ. ಸಮುದ್ರಕ್ಕೆ ಹೋದ್ಮ್ಯಾಗ ಏ ನಮ್ಮ ಮನೆ ಹರಿನಾಡಿಗೆ ಹರಿನಾಡು ಸಿಗುತ್ತಾ, ನಿಮ್ಮ ಮನೆ ಹರಿನಾಡಿಗೆ ಸಿಗುತ್ತಾ ಅಂದ್ರೆ ಅವ ದಯಾಸಾಗರ ಪರಮಾತ್ಮ, ಅವ ದಯಾಸಾಗರ ಎಲ್ಲರಿಗೂ ಅಷ್ಟವ. ರಾಮ್ ರಹೀಮ್ ಅಲ್ಲ ನೀ ಬೇಕಾದ ಇಷ್ಟು ಒಂದ.
ಅದಕ್ಕಂತ ದೃಷ್ಟಿಯಿಂದ ಒಳ್ಳೇದು ಮಾಡಪ್ಪ, ಚಲೋ ಆತು. ಮಸೀದಿ ಉದ್ಘಾಟನೆ ಸಮಾರಂಭ ಭಾಳ ಜನ ಬಂದಿರೋ ಭಾಳ ಸಂತೋಷ. ಇನ್ನು ಲಕ್ಕಲ್ ಕಂಡಾಗ ಊರು ಅರ್ಧವ್ರು ಬರ್ಬೇಕಾಗಿತ್ತಿಲ್ಲ. ಬರೀ ಸನ್ಮಾನ ಮಾಡಿದ್ರಿ ಒಂದು ಐವತ್ತು ಮಂದಿ, ಐವತ್ತು ಮಂದಿ ಅಷ್ಟಾದ್ರಿ, ಹೆಚ್ಚಿಗೆ ಯಾರೂ ಬಂದಿರಲಿಲ್ಲ. ನೀವು ಹೆಂಗೆ ಹೋಗ್ತೀರ ಅವ್ರ ಕಾರ್ಯಕ್ರಮಕ್ಕೆ? ಹಂಗೆ ಭಾವಗೀತೆ ಬೇಕು, ಭಾವನೆಗಳು ಐಕ್ಯ ಆಗಬಾರ್ದು, ಭಾವಗೀತೆ ಬೇಕು. ಇದೆಲ್ಲ ಒಂದ, ಈ ಧರ್ಮ ಆ ಧರ್ಮ ಎಲ್ಲ ಧರ್ಮಗಳು ಒಂದ. ಅದಕ್ಕಂತ ದೃಷ್ಟಿಯಿಂದ ಊರಾಗ ಎಲ್ಲ ಜಾತಿ ಧರ್ಮ ಏನೂ ಇರಬಾರ್ದು, ಎಲ್ಲ ಒಂದ. ನಾವೆಲ್ಲ ಅಲ್ಲ ಅನ್ನೋದ, ರಾಮ ಅನ್ನೋದು, ರಹೀಮ್ ಅನ್ನೋದು ಎಲ್ಲ ಒಂದು. ಅದಕ್ಕಂತ ದೃಷ್ಟಿಯಿಂದ ಊರಾಗೆಲ್ಲ ಒಕ್ಕಟ್ಟಾಗಿ ಒಂದು ಹೊರಪ ಒಳ್ಳೇದಾಗಲಿ. ಇವತ್ತು ಪೂಜಾ ಮಂದಿರ ಪ್ರಾರಂಭ ಆಯಿತು, ಪ್ರಾರಂಭ ಆಯಿತು ಮಸೀದಿ. ಅದಕ್ಕಂತ ದೃಷ್ಟಿಯಿಂದ ನಮ್ಮೆಲ್ಲ ಸಮಾಜಕ್ಕೆ ಒಳ್ಳೇದಾಗಲಿ, ಚಲೋ ಆಗಲಿ, ಅಲ್ಲ ಎಲ್ಲರಿಗೂ ಬಲ ಕರೆ, ಎಲ್ಲರಿಗೂ ಒಳ್ಳೇದು ಮಾಡಿ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.